Friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದರಿಂದ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಒಂದು ಬೆಲ್ ಐಕನನ್ನು ಒತ್ತಿ. ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ತಕ್ಷಣವೇ ನೋಟಿಫಿಕೇಶನ್ ಬರುತ್ತೆ, ಹಾಗೂ ಫ್ರೀಯಾಗಿ ನೋಡಬಹುದು. ಓಕೆ ಫ್ರೆಂಡ್ಸ್, ಈಗ ಬನ್ನಿ, second P U C hall ticket ಬಂದಿದೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಗೊಂದಲವಿತ್ತು. ಅದೇನಪ್ಪ ಅಂದ್ರೆ, ಸೊ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಗೊಂದಲದಿಂದಿದ್ದು, ಹಾಗೆ ಈಗ ಫೈನಲ್ ಆಗಿ ಬಂದೇ ಬಿಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಹಾಲ್ ಟಿಕೆಟ್ ಬಂದಿದೆ. ಸೊ ಅದೇ ರೀತಿಯಾಗಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತೊಂದು ಗೊಂದಲ ಏನಪ್ಪ ಅಂದ್ರೆ, ಸೊ ಹಾಲ್ ಟಿಕೆಟಲ್ಲಿ ಹೆಸರು ಅಥವಾ ಫೋಟೋ ಅಥವಾ ಸಿಗ್ನೇಚರ್ ಚೇಂಜ್ ಇದ್ದರೆ ಚೇಂಜ್ ಮಾಡೋಕ್ಕೆ ಅವಕಾಶವಿರ ಅವಕಾಶವಿರುತ್ತಾ ಇಲ್ಲ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಒಂದು ಸಲ ನೀವು ಏನಾದರೂ ಹೆಸರು ಅಥವಾ ನೇಮು ಅಥವಾ ಫೋಟೋಸ್ ಏನಾದರೂ ತಪ್ಪಾಗಿ ಕೊಟ್ಟಿದ್ದರೆ ಮತ್ತೆ ಚೇಂಜ್ ಮಾಡೋಕ್ಕೆ ಅವಕಾಶ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಫೈನಲ್ ಆಗಿ ನಿಮಗೆ ಮೊದಲೇ ತೋರಿಸಿರ್ತಾರೆ, ನಿಮಗೆ ಡೇಟ್ ಆಫ್ ಬರ್ತ್ ತಪ್ಪಿದೆಯಾ ಅಥವಾ ನೇಮ್ ತಪ್ಪಿದೆಯಾ, ಸಿಗ್ನೇಚರ್ ತಪ್ಪಿದೆಯಾ ಅಂತ ಮೊದಲೇ ತೋರಿಸಿರ್ತಾರೆ. ಸೊ ಆದ ಕಾರಣಕ್ಕಾಗಿ ಮೊದಲೇ ನೀವು ಚೆಕ್ ಮಾಡ್ಕೊಳ್ಬೇಕು. ಸೊ ಒಂದು ವೇಳೆ ಹಾಲ್ ಟಿಕೆಟ್ ಬಂದ ನಂತರ ತಪ್ಪಾಗಿದ್ದರೆ ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಮತ್ತೆ ತಿದ್ದುಪಡಿ ನಡೆಯೋಕ್ಕೆ ಆಗೋದಿಲ್ಲ. ಸೊ ಅದರಿಂದಲೇ ನೀವು ಮತ್ತೆ ಆ ಎಕ್ಸಾಮನ್ನು ಬರೀಬೇಕಾಗಿರುತ್ತದೆ. ಸೊ ಹೌದು ಫ್ರೆಂಡ್ಸ್, ಸಾಕಷ್ಟು ವಿದ್ಯಾರ್ಥಿಗಳು ಇದನ್ನು ಕೇಳ್ತಾ ಇದ್ದರು. ಸೊ ಒಂದು ವೇಳೆ ಹಾಲ್ ಟಿಕೆಟ್ ಬಂದ ನಂತರ ನಮ್ಮ ನೇಮ್ ಚೇಂಜ್ ಆಗಿದ್ದರೆ ಸೊ ಮತ್ತೆ ಅಪ್ಲೈ ಮಾಡ್ಬೋದಾ ಅಂತ. ಇಲ್ಲ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಮತ್ತೆ ಅಪ್ಲೈ ಮಾಡೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಲ್ ಟಿಕೆಟ್ ನಿಮ್ಮ ಕಾಲೇಜ್ ಹತ್ರ ಹೋಗಿ ಪಡೆದುಕೊಳ್ಳ್ರಿ friends. Okay friends, bye friends, signing off. ಮತ್ತೊಂದು ವೀಡಿಯೋದಲ್ಲಿ ಇದೇ ಥರ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗೋಣ. Okay, bye friends, signing off.